ಲಕ್ಷ ಓಟು ಎಸ್ I ಆರ್ನಲ್ಲಿ ತೆಗೆದಿದ್ದಾರೆ. ಸುಪ್ರೀಂ ಕೋರ್ಟು ಹೇಳಿದ್ರು ಕೂಡ ಎಸ್ I R ಓಟ್ನ ವಾಪಸ್ ಹಾಕೊಂಡಿಲ್ಲ. ಯಾಕೆ ಹಾಕಿಲ್ಲ ಅಂತಕ್ಕಂಥ ನಮ್ಮ ಪ್ರಶ್ನೆ. ಆಮೇಲೆ ಅರವತ್ತೈದು ಲಕ್ಷ ಅಷ್ಟು ಓಟ್ ತೆಗೆದು ಇಪ್ಪತ್ತು ಲಕ್ಷ ಓಟ್ ಆ್ಯಡ್ ಮಾಡೋದ್ರ ಜೊತೆಗೆ ಎಲೆಕ್ಷನ್ ಕೇವಲ ಒಂದೇ ತಿಂಗಳ ಇರ್ತಕ್ಕಂಥ ಸಂದರ್ಭದಲ್ಲಿ ಹತ್ತತ್ತು ಸಾವಿರ ರೂಪಾಯಿ ಒಂದು ಓಟಿಗಾಗಿ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಯಾರೇ ಮಾಡಿದರೆ ಅದು ನಮ್ಮ ನರೇಂದ್ರ ಮೋದಿ ಸಾಹೇಬರು. ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಉದ್ದೇಶ ಏನು? ಇಪ್ಪತ್ತು ವರ್ಷ ಆಡಳಿತದಲ್ಲಿ ತಾವೇ ಇದ್ದು, ಕೇಂದ್ರದಲ್ಲಿ ಹನ್ನೊಂದು ವರ್ಷ ತಾವೇ ಆಡಳಿತದಲ್ಲಿದ್ದು, ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಒಂದು. ಎರಡನೇದು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಮೋದಿ ಸಾಹೇಬರಾಗಿರಲಿ, ಬಿ ಜೆ ಪಿ ಆಗಿರಲಿ ಅಥವಾ ನಿತೀಶ್ ಕುಮಾರ್ ಪಾರ್ಟಿ ಆಗಿರಲಿ, ನೀವು ಏನು ಬೇಸಿಸ್ ಮೇಲೆ ಮತವನ್ನು ಕೇಳಿದಿರಿ ಬಿಹಾರ್ನಲ್ಲಿ? ಆನ್ what basis, ಏನು ಯಾವ ಅಜೆಂಡಾ ಬೇಸಿಸ್ ಮೇಲೆ ನೀವು ವೋಟ್ ಕೇಳಿದ್ದೀರಿ ಅಂತಕ್ಕಂಥದ್ದು ಸ್ಪಷ್ಟೀಕರಣ ಅಲ್ಲಿ ಇರಲಿಲ್ಲ.
ನಾ ಕೊಡ್ತೇನೆ ತಗೋರಿ ನಿಮಗೆ, ನಿಮ್ಮ ನಂಬರ್ ಹಾಕ್ರಿ.
ಅದ್ರ ಜೊತೆಗೆ ಈ ಥರದ್ದು ಮಾಡಿ ಸುಮಾರು ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರಶಾಂತ್ ಕಿಶೋರ್ ಹೇಳ್ತಕ್ಕಂಥದ್ದು, ಆ, ಇದು ಸೆಂಟ್ರಲ್ ಬ್ಯಾಂಕ್ ಜೆ ಡಿ ಇಪ್ಪತ್ತ್ಮೂರು ಪರ್ಸೆಂಟ್ ಬಂದು ನಮಗೆ ಇಪ್ಪತ್ತೈದು ಸೀಟ್ ಬಂದಿದೆ.
ಕ್ಯಾಮ್ರಾದಾಗ ಕೊಡ್ತೇನೆ ತಗೋರಿ, ಹೈ ಕ್ವಾಲಿಟಿ ಬರ್ತದೆ.
ಬಿ ಜೆ ಪಿ ಇಪ್ಪತ್ತು ಸೀಟ್ ಇಪ್ಪತ್ತು ಪರ್ಸೆಂಟ್ ತೊಗೊಂಡು ತೊಂಬತ್ತೊಂದು ಸೀಟ್ ಬಂದಿದೆ. ಇದು ಪ್ರಪಂಚದಲ್ಲಿ ಯಾರೇ ಒಬ್ಬ ಆಡಳಿತ ಇಪ್ಪತ್ತು ಇಪ್ಪತ್ತೈದು ವರ್ಷ ಮಾಡಿದ್ಮೇಲೆ ನೂರು ಸೀಟ್ ನಿಂತರೆ ತೊಂಬತ್ತು ಸೀಟ್ ಗೆಲ್ಬೋದಲ್ಲನ? ನೂರು ಸೀಟ್ ನಿಂತ್ಕೊಂಡು ತೊಂಬತ್ತು ಸೀಟ್ ಗೆಲ್ಬೋದಲ್ರಿ ಎಲ್ಲನ? ಇಪ್ಪತ್ತೈದು ವರ್ಷದ ಆಡಳಿತ ಆದ್ಮೇಲೆ ಮತ್ತೆ ಇದ್ರ ಬಗ್ಗೆ ಏನು ಚರ್ಚೆನೇ ಬೇಡ. ಎಲೆಕ್ಷನ್ ಕಮಿಷನ್ ಇದ್ರ ಬಗ್ಗೆ ಮಾತನಾಡೋದಿಲ್ಲ, ಮತ್ತೆ ಕಾರಣ ಏನು? ಮತ್ತೆ ಇಂಥ ಒಂದು ಸಹಕಾರದಿಂದ ಜ್ಞಾನೇಶ್ ಕುಮಾರ್ ಅವರ.